Hello everyone, welcome welcome back to my YouTube channel. Mysore Pak ಬಾಯಿಗೆ ಇಟ್ಟ ತಕ್ಷಣ ಕರಗುವ ಸಿಹಿ ತಿಂಡಿ. ಮೈಸೂರು ಪಾಕ್ ಒಂದು ಜನಪ್ರಿಯ ಸಿಹಿ ತಿಂಡಿ. ಇದನ್ನು ತಿನ್ನುತ್ತಿದ್ರೆ ಆ ತುಪ್ಪದ ರುಚಿಯೇ ಬೇರೆ. ಇದು ನಮ್ಮ ಕರ್ನಾಟಕದಲ್ಲಿ ಹುಟ್ಟಿದ ಒಂದು ಸಿಹಿ ತಿಂಡಿ. ಅಂದರೆ ಹೆಸರೇ ಸೂಚಿಸುವಂತೆ ಇದು ನಮ್ಮ ಮೈಸೂರಿನಲ್ಲಿ ಹುಟ್ಟಿದ್ದು. ಮೊದಲು ಇದು ಮೈಸೂರು ಅರಮನೆಯ ಅಡುಗೆ ಮನೆಯಲ್ಲಿ ಹುಟ್ಟಿದ ಸಿಹಿ ತಿಂಡಿ. ಮೈಸೂರು ಪಾಕ್ ಹುಟ್ಟಿದ್ದು ನಾಲ್ವಡಿ ಕೃಷ್ಣರಾಜ ಒಡೆಯರ ಆಳ್ವಿಕೆಯ ಸಮಯದಲ್ಲಿ. ಇದನ್ನು ತಯಾರಿಸಿದ ಕೀರ್ತಿ ಅಂದಿನ ಅರಮನೆಯ ಮುಖ್ಯ ಅಡುಗೆಯವರಾಗಿದ್ದ ಕಾಕಾಸುರ ಮಾದಪ್ಪನವರಿಗೆ ಸಲ್ಲುತ್ತದೆ. ಕಡಲೆ ಹಿಟ್ಟು, ತುಪ್ಪ ಹಾಗೂ ಸಕ್ಕರೆ ಪಾಕದ ಮಿಶ್ರಣದಿಂದ ಒಂದು ಸಿಹಿ ತಿಂಡಿಯನ್ನು ತಯಾರಿಸುತ್ತಾರೆ. ಮಹಾರಾಜರು ಈ ತಿಂಡಿಯ ಹೆಸರನ್ನು ಕೇಳಿದಾಗ ಇದು ಮೈಸೂರು ಅರಮನೆಯಲ್ಲಿ ಹುಟ್ಟಿದ ತಿಂಡಿ ಆಗಿದ್ದರಿಂದ ಮೈಸೂರು ಪಾಕ ಎಂದು ಮಾದಪ್ಪನವರು ಹೆಸರಿಡುತ್ತಾರೆ. ಪಾಕ್ ಅಥವಾ ಪಾಕ ಎಂದರೆ ಕನ್ನಡದಲ್ಲಿ ಸಿಹಿ ಅಥವಾ ಜಿಗುಟಾದ ಸಕ್ಕರೆಯ ಪಾಕ ಎಂದು ಅರ್ಥವನ್ನು ಹೊಂದಿದೆ. ಮೈಸೂರು ಪಾಕ್ ಮಹಾರಾಜರಾದ ಕೃಷ್ಣರಾಜ ಒಡೆಯರವರಿಗೆ ತುಂಬ ಇಷ್ಟವಾಯಿತು. ಇದು ಜನಸಾಮಾನ್ಯರಿಗೂ ಸಹ ತಲುಪಬೇಕು ಎಂಬ ದೃಷ್ಟಿಯಿಂದ ಮಹಾರಾಜರು ಕಾಕಾಸುರ ಮಾದಪ್ಪನವರಿಗೆ ಅಂಗಡಿಯನ್ನು ತೆರೆಯಲು ಅನುಮತಿ ಕೊಡುತ್ತಾರೆ. ಇದರ ಮೂಲಕ ಜನಸಾಮಾನ್ಯರಿಗೂ ಈ ಸಿಹಿ ತಿಂಡಿ ಲಭ್ಯವಾಗುತ್ತದೆ. ಮೈಸೂರು ಪಾಕ್ ಇಂದಿಗೂ ಸಹ ತುಂಬ ಜನರು ಇಷ್ಟಪಡುವ ಸಿಹಿ ತಿಂಡಿಗಳಲ್ಲಿ ಪ್ರಾಮುಖ್ಯತೆಯನ್ನು ವಹಿಸುತ್ತಿದೆ. Thank you.